ಒಂದು ಟೀಮ್ ಕಟ್ಟಿಕೊಂಡು ಹೋರಾಡುವವರ ಪಾಲಿಗೆ ಗೆಲುವು ಅನ್ನೋದು ಶತಸಿದ್ಧ. ಒಂಟಿಯಾಗಿ ಮುನ್ನುಗ್ಗುವವನು ಒಂದೆರಡು ಹೆಜ್ಜೆಗಳಲ್ಲಿ ಮುಗ್ಗರಿಸುತ್ತಾನೆ. ರಾಜಕೀಯ ಎನ್ನುವುದು ಸಂಪೂರ್ಣವಾಗಿ ಒಂದು ತಂಡದ ಹೋರಾಟವಾಗಿದೆ. ಬೂತ್ ಮಟ್ಟದ ಸದಸ್ಯರು, ಕಾರ್ಯಕರ್ತರಿಂದ ಆರಂಭವಾಗುವ ರಾಜಕೀಯ ಹೋರಾಟದಲ್ಲಿ ನಾಯಕರು ಅವರೆಲ್ಲರ ಪ್ರತಿನಿಧಿಗಳಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಾರೆ. ಒಬ್ಬ ರಾಜಕೀಯ ಅಭ್ಯರ್ಥಿಯ ಗೆಲುವಿನ ಹಿಂದೆ ಕಾರ್ಯಕರ್ತರ ಕಠಿಣ ಪರಿಶ್ರಮವಿರುತ್ತದೆ. ಕಾರ್ಯಕರ್ತರ ಬೆಂಬಲ ಇಲ್ಲದೆ ಯಾವ ನಾಯಕನೂ ಕೂಡ ಗೆಲ್ಲಲಾರ. ಇತ್ತೀಚೆಗೆ ಚುನಾವಣೆಯಲ್ಲಿ ಆಯ್ಕೆಯಾದ ಅಭ್ಯರ್ಥಿ ಶಾಸಕರಿಗೆ ಅವರ ಸಾಮರ್ಥ್ಯ, ದೌರ್ಬಲ್ಯಗಳನ್ನು ಅರಿತುಕೊಂಡು ಮುನ್ನಡೆಯಲು ಕಾರ್ಯಾಗಾರಗಳನ್ನು, ತರಬೇತಿ ಶಿಬಿರಗಳನ್ನು ಆಯೋಜಿಸಲಾಗುತ್ತದೆ. ಕೇವಲ ಮೇಲ್ಮಟ್ಟದಲ್ಲಿರುವ ರಾಜಕೀಯ ನಾಯಕರಿಗಷ್ಟೇ ಅಲ್ಲದೆ ಕೆಳಮಟ್ಟದಲ್ಲಿರುವ ಕಾರ್ಯಕರ್ತರಿಗೂ ಕೂಡ ಜನರ ಭೇಟಿ, ಅವರೊಂದಿಗೆ ಮಾತುಕತೆ, ಅಭ್ಯರ್ಥಿಯ ಪರವಾಗಿ ಮನವೊಲಿಸುವುದು ಹೇಗೆ ಎನ್ನುವ ವಿಷಯಗಳ ಬಗ್ಗೆ, ಚುನಾವಣೆ ಪ್ರಚಾರ ಮಾಡುವುದು ಹೇಗೆ ಎನ್ನುವುದರ ಬಗ್ಗೆ ತರಬೇತಿ ನೀಡುವ ಅಗತ್ಯವಿದೆ. ಕಾರ್ಯಕರ್ತರು ಪರಿಣಾಮಕಾರಿಯಾಗಿ ಹೇಗೆ ಪ್ರಚಾರ ಮಾಡಬಹುದು ಎನ್ನುವ ಅಂಶವನ್ನು ಆಧರಿಸಿ ಇಲ್ಲಿ ಕೆಲವು ಮಹತ್ವದ ಸಲಹೆ ಸೂಚನೆಗಳನ್ನು ನೀಡಲಾಗಿದೆ. ಇಲ್ಲಿ ನೀಡಲಾದ ಸೂತ್ರಗಳನ್ನು ಅನುಸರಿಸಿದರೆ ಅವರು ಇನ್ನಷ್ಟು ಪರಿಣಾಮಕಾರಿಯಾಗಿ ಫೀಲ್ಡ್ ಮಾಡಬಲ್ಲರು. ಫೀಲ್ಡ್ ಮಾಡುವುದು ಅಂದರೆ ಕಾರ್ಯಕರ್ತರ ಒಂದು ಗುಂಪು ಕಟ್ಟಿಕೊಂಡು ಮನೆ ಮನೆಗೆ ತೆರಳಿ ಪ್ಯಾಂಪ್ಲೆಟ್ ಹಂಚುವುದಲ್ಲ. ಪ್ರತಿಯೊಬ್ಬ ಮತದಾರನ ಮನವೊಲಿಸಬೇಕು. ಪಕ್ಷಕ್ಕೆ ಅವರು ವೋಟು ಹಾಕುವಂತೆ ಒತ್ತಾಯಿಸಬೇಕು. ಅಂತಹ ಸಂದರ್ಭದಲ್ಲಿ ಹಲವು ಸವಾಲುಗಳು ಎದುರಾಗುತ್ತದೆ. ಇವುಗಳನ್ನು ಕಾರ್ಯಕರ್ತರು ಸಮರ್ಥವಾಗಿ ಎದುರಿಸಬೇಕು. ರಾಜಕೀಯ ನೇತಾರರು ಜನರ ಪ್ರತಿನಿಧಿಗಳಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿದರೆ ಕಾರ್ಯಕರ್ತರು ಪಕ್ಷದ ಪ್ರತಿನಿಧಿಗಳಾಗಿ ಕಾರ್ಯನಿರ್ವಹಿಸುತ್ತಾರೆ. ನಾಯಕರು ಪ್ರತಿಯೊಬ್ಬ ಮತದಾರರೊಂದಿಗೆ ಸಂಪರ್ಕ ಇರಿಸಿಕೊಳ್ಳುವುದು ಕಷ್ಟ. ಆದರೆ ಕಾರ್ಯಕರ್ತರು ಪ್ರತಿಯೊಬ್ಬ ಮತದಾರರನ್ನು ಭೇಟಿಯಾಗಿ ಮತಯಾಚಿಸುತ್ತಾರೆ. ಹಾಗಾಗಿ ಮತದಾರರ ಸಮಸ್ಯೆಗಳು, ಮತಕ್ಷೇತ್ರದಲ್ಲಿನ ಸಮಸ್ಯೆಗಳು, ಅಲ್ಲಿನ ಕುಂದುಕೊರತೆಗಳೇನು ಎನ್ನುವುದರ ಬಗ್ಗೆ ಕಾರ್ಯಕರ್ತರಿಗೆ ಅರಿವಿರುತ್ತದೆ. ಕಾರ್ಯಕರ್ತರು ಮತದಾರ ಮತ್ತು ನಾಯಕರ ನಡುವಿನ ಲಿಂಕ್ ಆಗಿ ಕಾರ್ಯನಿರ್ವಹಿಸುತ್ತಾರೆ. ಮತ ಯಾಚಿಸುವುದರ ಜೊತೆಗೆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ನಾಯಕರಿಗೆ ಮಾಹಿತಿ ನೀಡುವುದು ಕೂಡ ಕಾರ್ಯಕರ್ತರ ಪ್ರಮುಖ ಕರ್ತವ್ಯವಾಗಿರುತ್ತದೆ.